ನಮಸ್ತೆ ಸ್ನೇಹಿತರೆ, ಗದ್ಯ ಗಾಂಧಿ ಎನ್ನುವಂತಹ ಕಥೆಯನ್ನು ನೋಡ್ತಾ ಇದ್ವಿ. ಬರೆದವರು ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣನವರು. ಅದರ ಮುಂದುವರೆದ ಭಾಗವನ್ನೀಗ ನೋಡೋಣ. ಹಿಂದಿನ ತರಗತಿಯಲ್ಲಿ ಕರಿಸಿದ್ದೇಗೌಡನಿಗೆ ಎರಡು ಎಕರೆ ಹೊಲ ಇತ್ತು, ಒಂದು ಮನೆ. ಇತ್ತೀಚೆಗೆ ಸರ್ಕಾರ ಏನು ಬಡವರಿಗೆ ಮನೆ ಕಟ್ಟಿಕೊಳ್ಳಲಿಕ್ಕೆ ಅದನ್ನು ವಶಪಡಿಸಿಕೊಂಡಿತ್ತು. ಕರಿಸಿದ್ದೇಗೌಡನಿಗೆ ಇದು ತನ್ನ ಅಳಿಯ ಸತ್ತದ್ದಕ್ಕಿಂತಲೂ ಹೆಚ್ಚು ಐತಲ್ಲ ದುಃಖವನ್ನು ಉಂಟು ಮಾಡಿತ್ತು. ಆ ಚಿಂತೆಯಲ್ಲಿ ಮುಳುಗಿ ಸರ್ಕಾರಿ ಸರ್ಕಾರ ವಶಪಡಿಸಿಕೊಂಡಿರುವಂಥ ಒಂದು ಎಕರೆ ಭೂಮಿಯಲ್ಲಿರುವ ಸೊಗಸಾಗಿ ಫಲ ನೀಡುವಂಥ ಹಲಸಿನ ಮರವನ್ನು ಕಡಿದುಕೊಳ್ಳಬೇಕೋ ಬೇಡೋ ಅನ್ನುವಂತಹ ಜಿಜ್ಞಾಸೆಯಲ್ಲಿ ಆತ ಸಿಕ್ಕಿ ಬಿದ್ದಿದ್ದ. ಹೀಗಾಗಿ ತನ್ನ ಮೊಮ್ಮಗನ ಕಡೆಗೆ ಅಷ್ಟಾಗಿ ಗಮನವನ್ನು ಕೊಟ್ಟಿರಲಿಲ್ಲ ಅನ್ನುವಂಥದ್ದು ನೋಡಿದ್ವಿ. ಅದರ ಮುಂದುವರೆದ ಭಾಗ. ಮಗಳು ವೈದ್ಯರು ಬರೆದುಕೊಟ್ಟ ಚೀಟಿಯನ್ನು ಕೊಟ್ಟು ದೊಡ್ಡ ಆಸ್ಪತ್ರೆಗೆ ಸೇರಿಸಬೇಕಂತೆ ಎಂದು ಹೇಳಿದಾಗ ಕರಿಸಿದ್ದೇಗೌಡನಿಗೆ ಎದೆ ದಸಕೆಂದಿತು. ಮೊಮ್ಮಗನನ್ನು ವೈದ್ಯರು ಬರೆದುಕೊಟ್ಟಂಥ ಚೀಟಿಯನ್ನು ಕೊಟ್ಟು ಗಾಂಧಿಯನ್ನು ದೊಡ್ಡ ಆಸ್ಪತ್ರೆಗೆ ಸೇರಿಸಬೇಕು ಅಂತ ಹೇಳಿ ಮಗಳು ನಿಂಗಮ್ಮ ಹೇಳಿದಾಗ ಕರಿಸಿದ್ದೇಗೌಡನ ಎದೆ ಏನಾಯಿತು, ದಸಕ್ಕೆಂದಿತು. ಮಾರನೆಯ ದಿನವೇ ಇಡೀ ಸಂಸಾರವೇ ಬಸ್ಸಿನಲ್ಲಿ ಅಷ್ಟೋ ಇಷ್ಟೋ ಇದ್ದ ಪುಡಿಗಂಟನ್ನು ತೆಗೆದುಕೊಂಡು ದೊಡ್ಡ ಆಸ್ಪತ್ರೆ ಇರುವ ತಮ್ಮ ಜಿಲ್ಲಾ ಕೇಂದ್ರಕ್ಕೆ ಪ್ರಯಾಣ ಬೆಳೆಸಿತು. ಮಾರನೇ ದಿವಸನ ಇಡೀ ಸಂಸಾರ ಸಮೇತರಾಗಿ ಬಸ್ಸಿನಲ್ಲಿ ಅಷ್ಟೋ ಇಷ್ಟೋ ಇದ್ದಂತಹ ದುಡ್ಡನ್ನು, ಪುಡಿಗಂಟು ಅಂದರೆ ಇಲ್ಲಿ ದುಡ್ಡನ್ನು ಕಟ್ಟಿಕೊಂಡು ಏನು ಮಾಡ್ತಾರೆ ಅವರ ದೊಡ್ಡ ಆಸ್ಪತ್ರೆ ಇರುವಂಥ ಜಿಲ್ಲಾ ಕೇಂದ್ರಕ್ಕೆ ಪ್ರಯಾಣವನ್ನು ಬೆಳೆಸ್ತಾರೆ. ಆಸ್ಪತ್ರೆ ತಲುಪಿದಾಗ ಮಧ್ಯಾಹ್ನವಾಗಿತ್ತು. ಆಗಲೇ ಆಸ್ಪತ್ರೆಯನ್ನು ತಲುಪಿದಾಗ ಮಧ್ಯಾಹ್ನ ಆಗಿತ್ತು. ಹೊರ ರೋಗಿಗಳನ್ನು ಪರೀಕ್ಷೆ ಮಾಡುವ ವಿಭಾಗದಲ್ಲಿ ರೋಗಿಗಳ ಹೆಸರು ದಾಖಲು ಮಾಡಿಕೊಂಡು ಚೀಟಿಯನ್ನು ಕೊಟ್ಟ ವೈದ್ಯರ ಬಳಿಗೆ ಗುಮಾಸ್ ಕಳಿಸುವ ಗುಮಾಸ್ತರಿಗೆ ತಮ್ಮ ತಾಲೂಕಿನ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳು ಕೊಟ್ಟಿದ್ದ ಕಾಗದವನ್ನು ಕೊಟ್ಟಾಗ ಗುಮಾಸ್ತ ಎಲ್ಲವನ್ನು ಓದಿ ಆಮೇಲೆ ತಮ್ಮ ಊರಿನಲ್ಲಿ ಡಾಕ್ಟರ್ ಬಳಿ ಐತಲ್ಲ ಚೆಕ್ ಮಾಡಿಸ್ಕೊಂಡು ಹಾಂ ಅವರು ಕೊಟ್ಟಂತಹ ಚೀಟಿಯನ್ನು ಓದ್ಕಾಸ ಅಲ್ಲಿ ಕೊಡ್ತಾರೆ ಗುಮಾಸ್ತ. ಆಮೇಲೆ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಬರೆದುಕೊಟ್ಟ ಚೀಟಿ ಕೊಟ್ಟಾಗ ಗುಮಾಸ್ತ ಎಲ್ಲವನ್ನು ಓದ್ತಾನೆ. ರೋಗಿಯ ಹೆಸರನ್ನು ಎರಡು ಮೂರು ಸಾರಿ ಓದಿ ಏನೋ ಅನುಮಾನ ಬಂದವನಂತೆ. ಹಾಂ ವೈದ್ಯ ರೋಗಿ ಹೆಸರನ್ನು ಎರಡು ಮೂರು ಸಾರಿ ಐತಲ್ಲ ಅವ ಏನು ಮಾಡ್ತಾನೆ, ಓದ್ತಾನೆ. ಏನೋ ಅನುಮಾನ ಬಂದವನಂತೆ ಏನು ಮಾಡ್ತಾನೆ, ಕರಿಸಿದ್ದೇಗೌಡನ ಕಡೆಗೆ ನೋಡ್ತಾನೆ. ಯಾರನ್ನು ತೋರ್ಸೋಕ್ಕೆ ಕರ್ಕೊಂಡು ಬಂದಿರೋದು ಅಂತ ಕೇಳ್ತಾನೆ. ಆಮೇಲೆ ಕರಿಸಿದ್ದೇಗೌಡ ತನ್ನ ಮೊಮ್ಮಗನನ್ನು ತೋರಿಸಲು ತನ್ನ ಮೊಮ್ಮಗನನ್ನು ತೋರಿಸ್ಲಿಕ್ಕೆ ಬಂದೀನಿ ಅಂತ ಹೇಳಿ ಹೇಳ್ತಾನೆ. ಓಹೋ, ಇವನ ಹೆಸರು ಮಾಂತೇಗೌಡ ಅಂತ ಅಲ್ವೇ, ಇವನ ಹೆಸರು ಐತಲ್ಲ ಮಹಾತ್ಮ ಮಾಂತೇಗೌಡ ಅಂತ ಇದೆಯಲ್ಲ ನಿಮ್ಮ ಮೊಮ್ಮಗನ ಹೆಸರು ಅಂತ ಕೇಳ್ತಾನೆ. ನಿಮ್ಮ ಡಾಕ್ಟ್ರು ಇವನ್ನ ಮಹಾತ್ಮ ಗಾಂಧಿ ಅಂತ ಬರೆದು ಬಿಟ್ರಲ್ಲ ಎಂದ ನಕ್ಕ. ಹಾಂ, ಆದರೆ ನಿಮ್ಮ ಡಾಕ್ಟ್ರ್ ಐತಲ್ಲ ಮಹಾತ್ಮ ಗಾಂಧಿ ಅಂತ ಹೇಳಿ ಬರೆದು ಬಿಟ್ಟಾರಲ್ಲ ಅಂತ ಹೇಳಿ ಏನು ಮಾಡ್ತಾನೆ, ನಗತಾನೆ.
ಕರಿಸಿದ್ದೇಗೌಡ ಬರೆದಿರೋದು ಸರಿಯಾಗೇ ಇದೆ ಸ್ವಾಮಿ, ಇವನ ಹೆಸರು ಮಹಾತ್ಮ ಗಾಂಧಿ ಅಂತಲೇ ಎಂದ. ಕರಿಸಿದ್ದೇಗೌಡ ಐತಲ್ಲ ಬರೆದಿದ್ದೆಲ್ಲ ಸರಿಯಾಗಿನ ಅದೇ, ಇವನ ಹೆಸರು ಮಹಾತ್ಮ ಗಾಂಧಿ ಅಂತನ ಅಂತ ಹೇಳಿ ಹೇಳ್ತಾರೆ ಹೇಳ್ತಾನವ. ಗುಮಾಸ್ತ ಬಿಟ್ಟ ಬಾಯಿ ಬಿಟ್ಟುಕೊಂಡೇ ಮಹಾತ್ಮ ಗಾಂಧಿಯನ್ನು ನೋಡಿದ. ಹಾಂ, ಆಮೇಲೆ ಗುಮಾಸ್ತ ಐತಲ್ಲ ಬಿಟ್ಟ ಬಾಯಿ ಬಿಟ್ಟು ನೋಡ್ಕೋತಾನೆ, ಆಶ್ಚರ್ಯ ಪಡ್ತಾನೆ. ಅಂದ್ರೆ ಮಹಾತ್ಮ ಗಾಂಧಿ ಅನ್ನುವಂಥ ಹೆಸರನ್ನು ಸಮಾಜದೊಳಗೆ ಐತಲ್ಲ ಯಾರೂ ಇಟ್ಟಿರಂಗಿಲ್ಲ, ಇಂಥ ಹೆಸರು ಅಪರೂಪವಾಗಿ ಬಂದಾಗ ಐತಲ್ಲ ಜನ ಐತಲ್ಲ ಗಾಬರಿಯಿಂದ ನೋಡೋದು, ಬಾಯಿ ಬಿಟ್ಕೊಂಡು ನೋಡೋದು, ಅದು ಎಲ್ಲವೂ ಕಂಡು ಬರ್ತಾ ಇದೆ. ಸರಿಯಪ್ಪ ತಗೋ ಚೀಟಿ ಎಂದವನೇ ಹಳೆಯ ಕಾಗದದ ಜೊತೆಗೆ ಹೊಸ ಚೀಟಿಯನ್ನು ಕೊಟ್ಟು ಆ ಕಡೆಗೆ ಹೋಗು ಎಂದು ತೋರಿಸಿದ. ಆಮೇಲೆ ಹಳೆ ಕಾಗದ ಹಳೆ ಕಾಗದದ ಜ ಚೀಟಿ ಜೊತೆ ಮತ್ತೊಂದು ಹೊಸ ಚೀಟಿಯನ್ನು ಮಾಡಿ ಏನು ಮಾಡ್ತಾನೆ, ಈ ಕಡೆ ಹೋಗು ಅಂಥೇಳಿ ಹೇಳಿ ಕಳಿಸ್ತಾನೆ. ಅಲ್ಲೊಬ್ಬ ಇವರು ಕೊಟ್ಟ ಕಾಗದಗಳನ್ನು ಇನ್ನೂ ಅನೇಕ ಹೊರರೋಗಿಗಳು ಕೊಟ್ಟ ಕಾಗದಗಳನ್ನು ತೆಗೆದುಕೊಂಡು ಹೋಗಿ ಒಂದು ದೊಡ್ಡ ಮೇಜಿನ ಸುತ್ತ ಕುರ್ಚಿಯಲ್ಲಿ ಕುಳಿತಿದ್ದ ವೈದ್ಯರ ಗುಂಪಿನ ಮೇಲೆ ಗುಂಪಿನ ಮುಂದೆ ಇಟ್ಟು ಬಂದ. ಅಲ್ಲೊಬ್ಬ ಒಳಗಿರ್ತಾನಲ್ಲ, ಹ್ಞೂ ಆ ಸೇವಕ ಏನು ಮಾಡ್ತಾನೆ, ಆ ಜವಾನ ಹೋದ ಕಸ ಹೊರರೋಗಿಗಳು ಕೊಟ್ಟಂತಹ ಕಾಗದಗಳನ್ನು ಹಾಂ ಒಳಗೆ ಹೋಗಿ ಒಂದು ದೊಡ್ಡ ಮೇಜಿನ ಮೇಲೆ ಐತಲ್ಲ ಕುರ್ಚಿಗಳಲ್ಲಿ ಕುಂತಂಥ ವೈದ್ಯರ ಗುಂಪಿನ ಮೇಲೆ ಈ ಮುಂದೆ ಐತಲ್ಲ ಇಟ್ಟು ಬರ್ತಾನೆ. ಮಹಾತ್ಮ ಗಾಂಧಿ ಸರದಿ ಬಂದಾಗ ವೈದ್ಯರ ಗುಂಪು ಗೈಗೈಸಿತು. ಮಹಾತ್ಮ ಗಾಂಧಿ ಐತಲ್ಲ ನಂಬರ್ ಬಂದಾಗ ಜೋರಾಗಿ ಐತಲ್ಲ ಎಲ್ಲ ಡಾಕ್ಟ್ರು ಏನು ಮಾಡ್ತಾರೆ, ಗಗಗಿಸಿ ನಗ್ತಾರೆ. ಜೋರಾಗಿ ಕೂಗಿ ಕರೆದರು. ಆವಾಗ ಡಾಕ್ಟ್ರ್ ಏನು ಮಾಡ್ತಾರೆ, ಜೋರಾಗಿ ಏನು ಮಾಡ್ತಾರೆ, ಕೂಗಿ ಕರೀತಾರೆ. ಕೂಗಿ ಕರೆದು ಯಾರಪ್ಪ ಮಹಾತ್ಮ ಗಾಂಧಿ, ಯಾರಪ್ಪ ಮಹಾತ್ಮ ಗಾಂಧಿ ಅಂತಿರೋದು ಅಂಥೇಳಿ ಕೇಳ್ತಾನೆ. ಆಮೇಲೆ ಕರ್ಕೊಂಡು ಬಂದೆ ಸ್ವಾಮಿ, ಇಲ್ಲವನೇ ಎಂದು ಕರಿಸಿದ್ದೇಗೌಡ ತನ್ನ ಮೊಮ್ಮಗನನ್ನು ಕರೆದುಕೊಂಡು ಒಳಗೋದ. ಆಗ ಕರ್ಕೊಂಡು ಬಂದೆ ಸ್ವಾಮಿ ಇಲ್ಲವನೇ ಅಂಥೇಳಿ ಮಹಾತ್ಮ ಗಾಂಧಿಯನ್ನು ಕರಿಸಿದ್ದೇಗೌಡ ತನ್ನ ಮೊಮ್ಮಗನನ್ನು ಕರ್ಕೊಂಡು ಏನು ಮಾಡ್ತಾನೆ, ಒಳಗೆ ಹೋಗ್ತಾನೆ. ನಿಂಗಮ್ಮನನ್ನು ಮತ್ತು ಪದ್ದಿಯನ್ನು ಹೊರಗಡೆಯೇ ಜವಾನ ತಡೆದ. ಹಾಂ, ಅವನ ತಾಯಿ ನಿಂಗಮ್ಮ, ತಂಗಿ ಪದ್ದಿ ಅವರೂ ಸಹಿತ ಒಳಗೆ ಹೋಗ್ತಿರ್ತಾರೆ. ಜವಾನ ಏನು ಮಾಡ್ತಾನೆ, ಒಳಗೆ ಹೋಗೋದನ್ನು ತಡಿತಾನೆ. ಕರಿಸಿದ್ದೇಗೌಡ ತಮ್ಮ ಮುಂದೆ ತಮ್ಮ ಮುಂದೆ ಕರೆದು ತಂದು ನಿಲ್ಲಿಸಿದ ವ್ಯಕ್ತಿಯನ್ನು ವೈದ್ಯ ಮಹಾಶಯರುಗಳೆಲ್ಲ ಒಂದು ವಿಚಿತ್ರ ಕಾಯಿಲೆಯನ್ನು ಪತ್ತೆ ಹಚ್ಚಿದಾಗಲೋ ಅಥವಾ ಕ್ಯಾನ್ಸರ್ ವ್ಯಾಧಿಗೆ ಔಷಧಿ ಕಂಡುಹಿಡಿದಾಗಲೋ ಆಗುವ ವಿಸ್ಮಯದಂತೆ ನೋಡಿದರು. ಆಗ ಕರಿಸಿದ್ದೇಗೌಡ ತನ್ನ ಮೊಮ್ಮಗನನ್ನು ಡಾಕ್ಟರ್ ಮುಂದೆ ಕರೆದುಕೊಂಡು ಹೋಗಿ ನಿಲ್ಲಿಸಿದಾಗ ಒಂದು ವಿಚಿತ್ರ ಕಾಯಿಲೆಯನ್ನು ಪತ್ತೆ ಹಚ್ಚಿದಾಗ ಅಥವಾ ಕ್ಯಾನ್ಸರ್ ರೋಗಕ್ಕೆ ಔಷಧಿನೇ ಇಲ್ಲ, ಆ ಹೊಸ ಔಷಧಿನ ಕಂಡು ಹಿಡಿದಾಗ ಎಷ್ಟು ಸಂತೋಷ ಆಗ್ತೈತೋ, ಎಷ್ಟು ಆಶ್ಚರ್ಯ ಆಗ್ತೈತೋ, ಆ ರೀತಿಯಾಗಿ ಎಲ್ಲ ಡಾಕ್ಟ್ರ್ ಏನು ಮಾಡ್ತಾರೆ ನೋಡ್ತಾರೆ. ಆಮೇಲೆ ಮಹಾತ್ಮ ಗಾಂಧಿ ಎಂದು ಕರೆಯಲ್ಪಡುವ ವ್ಯಕ್ತಿಯನ್ನು ಕಂಡು ಅವರಿಗೆ ಅಳಬೇಕು, ನಗಬೇಕು ಅಥವಾ ನಂಬದಿರುವಂಥ ಒಂದು ಸ್ಥಿತಿಯಲ್ಲಿಯೇ ಇದ್ದು ಬಿಡಬೇಕು ಏನೂ ತೋಚದೆ ಪರೀಕ್ಷೆ ಕೊಠಡಿಗೆ ಕರೆದುಕೊಂಡು ಹೋಗಿ ಪರೀಕ್ಷೆ ಮಾಡಿ ಕರಿಸಿದ್ದೇಗೌಡನನ್ನು ಕರೆದು, ಆಗ ಮಹಾತ್ಮ ಗಾಂಧಿ ಅಂತ ಹೇಳಿ ಕರೆಯುವಂಥ ಆ ಹುಡುಗನನ್ನು ಕಂಡು ಡಾಕ್ಟ್ರಿಗೆ ಅಳಬೇಕು, ನಗಬೇಕು ಅಥವಾ ನಂಬದಿರುವಂಥ ಒಂದು ಸ್ಥಿತಿಯಲ್ಲಿ ಇದ್ದು ಬಿಡಬೇಕು. ಏನು ಹೇಳಲಿಕ್ಕೂ ತೋಚದೇ ಐತಲ್ಲ. ಪರೀಕ್ಷಾ ಕೊಠಡಿಗೆ ಕರ್ಕೊಂಡು ಹೋಗಿ ಏನು ಮಾಡ್ತಾರೆ, ಪರೀಕ್ಷೆ ಮಾಡಿ ಕರಿಸಿದ್ದೇಗೌಡನನ್ನು ಕರೆದು ಹೇಳ್ತಾರೆ, ನೋಡಯ್ಯ, ನಿಮ್ಮ ಮೊಮ್ಮಗನಿಗೆ ಹೃದಯ ಹಾಗೂ ಮೂತ್ರಪಿಂಡಗಳ ಕಾಯಿಲೆ, ಔಷಧಿಗಳೆಲ್ಲನೂ ಬರೆದು ಕೊಡ್ತೀವಿ, ತಗೋ, ಹೇಗೋ ಸೇವಿಸಬೇಕು ಅನ್ನೋದು ಹೇಳ್ತೀವಿ, ಹಾಗೆ ಕೊಡು. ಆವಾಗ ಹೇಳ್ತಾರೆ, ನಿಮ್ಮ ಹುಡುಗನಿಗೆ ಏನಿದೆ, ಹೃದಯ ಮತ್ತು ಮೂತ್ರಪಿಂಡಗಳ ಕಾಯಿಲೆ ಇದೆ ಅಂತ, ಔಷಧಿ ಎಲ್ಲನೂ ನಾವೇನು ಮಾಡ್ತೇವೆ, ಬರೆದು ಕೊಡ್ತೇವೆ, ತಗೋ, ಹೆಂಗೆ ತಗೋಬೇಕು ಅನ್ನೋದು ಹೇಳ್ತೀವಿ, ಹಾಗೆ ಕೊಡು ಅಂತ ಹೇಳಿ ಏನು ಮಾಡ್ತಾರೆ ಹೇಳ್ತಾರೆ. ಸ್ವಲ್ಪ ಹುಷಾರಾಗುತ್ತೆ, ಸ್ವಲ್ಪ ಆರಾಮಾಗ್ತೈತೆ ಅಂತ ಹೇಳಿ ಏನು ಮಾಡ್ತಾರೆ ಡಾಕ್ಟ್ರ್ ಹೇಳ್ತಾರೆ. ಕರಿಸಿದ್ದೇಗೌಡನ ಅನ್ನ ಕತ್ತಿ ಹಿಡಿದು ನೀರಿಗೆ ಧುಮ್ಮಿದಂತಾಯಿತು. ಈ ರೀತಿ ಹೇಳಿದಾಗ ಅಜ್ಜನಿಗೆ ಕತ್ತನ್ನು ಹಿಡಿದೈತಲ್ಲ, ನೀರಿಗೆ ಧುಮುಕಿದ್ರೆ ಹೆಂಗಾಗ್ತದೆ, ಧುಮ್ ಧುಮುಕಿ ಬಿಟ್ರೆ ಹಾಂ ಆ ರೀತಿಯಾದಂತಹ ನೀರಿಗೆ ಧುಮುಕಿದ ಹಾಗೆ ಆಯಿತು. ನಿಮ್ಮದಮ್ಮಯ್ಯ ಏನೋ ನನ್ನ ಮೊಮ್ಮಗನನ್ನು ಕಾಪಾಡಿ, ಇಲ್ಲೇ ವಸಿ ದಿನ ಇಟ್ಕೊಂಡು ಉಳಿಸ್ಕೊಡಿ, ನೀವು ಇವನಿಗೆ ಮಾಡಿದ ಉಪಕಾರ ಈ ನನ್ನ ಅಪ್ಪನಿಗೆ ಮಾಡೋ ಉಪಕಾರ ಅಂತ ತಿಳ್ಕೊಂಡು ಮಾಡಿ, ನಿಮಗೆ ಪುಣ್ಯ ಬರ್ತದೆ ಎಂದು ಅಲ್ಲಿಯೇ ನೇತು ಹಾಕಿದ್ದ ಮಹಾತ್ಮ ಗಾಂಧೀಜಿಯವರ ಭಾವಚಿತ್ರಕ್ಕೆ ಕೈ ಜೋಡಿಸಿ ಕಣ್ಣೀರು ಹಾಕುತ್ತಾ ನಿಂತು ಬಿಟ್ಟ. ಆವಾಗ ಡಾಕ್ಟ್ರಿಗೆ ಏನು ಮಾಡ್ತಾನೆ, ಕಾಲು ಹಿಡಿದು ಬೇಡ್ಕೋತಾನೆ, ನಿಮ್ಮದಮ್ಮಯ್ಯ ಏನೋ ನನ್ನ ಮೊಮ್ಮಗನನ್ನು ಕಾಪಾಡ್ರಿ, ಉಳಿಸ್ಕೊಡ್ರಿ ಅಂತ, ಇಲ್ಲೇ ಅಷ್ಟು ದಿವಸ ಇಟ್ಕೊಂಡು ಉಳಿಸಿಕೊಡಿ ಅಂತ. ಹಾಂ, ನೀವು ಇವನಿಗೆ ಮಾಡುವಂಥ ಉಪಕಾರ ಈ ನನ್ನ ಅಪ್ಪನಿಗೆ ಮಾಡುವಂಥ ಮಹಾತ್ಮ ಗಾಂಧೀಜಿಗೆ ಮಾಡುವಂಥ ಉಪಕಾರ ಅಂತ ತಿಳ್ಕೊಂಡು ಮಾಡಿ ನಿಮಗೆ ಪುಣ್ಯ ಬರ್ತೈತಿ ಅಂತ ಹೇಳಿ ಅಲ್ಲಿಯೇ ಹಿಂದೆ ನೇತು ಹಾಕಿದ್ದಂಥ ಮಹಾತ್ಮ ಗಾಂಧೀಜಿಯವರ ಭಾವಚಿತ್ರಕ್ಕೆ ಕೈ ಜೋಡಿಸಿ ಅವನು ಏನು ಮಾಡ್ತಾನೆ, ಕಣ್ಣೀರು ಹಾಕೋತಾ ನಿಂತುಬಿಟ್ಟ. ಆಗ ವೈದ್ಯರು ಮರು ಮಾತನಾಡದೆ ಚೀಟಿಯಲ್ಲಿ ಬರೆದು ಗಂಡಸರ ವಾರ್ಡಿನಲ್ಲಿ ಮಹಾತ್ಮ ಗಾಂಧೀಜಿಯನ್ನು ಸೇರಿಸುವುದೆಂದು ಬರೆದು ಒಬ್ಬ ಜವಾನನನ್ನು ಕರೆದು ಜೊತೆಯಲ್ಲಿ ಕಳಿಸಿದರು. ಆಮೇಲೆ ಏನು ಮಾಡ್ತಾರೆ ಮುಂದೆ, ಮಹಾತ್ಮ ಗಾಂಧಿಯನ್ನು ಇಲ್ಲಿ ಮಹಾತ್ಮ ಗಾಂಧಿಯನ್ನು ಹಾಂ ಮೂವತ್ತು ಜನರು ಇಲ್ಲಿ ಐತಲ್ಲ, ಏನೂ ಮಾತಾಡೋದಿಲ್ಲ. ಆಮೇಲೆ ಗಂಡಸರ ವಾರ್ಡಿನೊಳಗೈತಲ್ಲ ಆತನನ್ನು ಸೇರಿಸ್ಬೇಕಂತೇಳಿ ಒಬ್ಬ ಜವಾನನನ್ನು ಕರೆದು ಕಸಿ ಏನು ಮಾಡ್ತಾರೆ, ಅವನ ಜೊತೆಯಲ್ಲಿ ಕಳಿಸಿದರು ಅಂತ. ಆಮೇಲೆ ಮಹಾತ್ಮ ಗಾಂಧಿಯನ್ನು ಮೂವತ್ತು ಜನರಿರುವ ಜನರು ಇರಬೇಕಾದ ವಾರ್ಡಿನಲ್ಲಿ ಅರವತ್ತು ಜನರಿರುವ ಕಡೆ ನೆಲದ ಮೇಲೆ ಒಂದು ಹಾಸಿಗೆ ಕೊಟ್ಟು ಹಾಕಿದರು ನೋಡ್ರಿ. ಆಮೇಲೆ ಡಾಕ್ಟ್ರ್ ಏನು ಮಾಡ್ತಾರೆ, ಮಹಾತ್ಮ ಗಾಂಧಿಯನ್ನು ಮೂವತ್ತು ಜನರು ಇರಬೇಕಾದಂತಹ ಆ ವಾರ್ಡಿನಲ್ಲಿ ಅರವತ್ತು ಜನರು ಇರುವ ಕಡೆಗೆ ಏನು ಮಾಡ್ತಾರೆ, ನೆಲದ ಮೇಲೆ ಹಾಸಿಗೆಯನ್ನು ಕೊಟ್ಟು ಹಾಕಿದರು. ಎಕ್ಸ್ರೇ, ತೊಂಟೆ ಪರೀಕ್ಷೆಗಳ ಜೊತೆಗೆ ಔಷಧೋಪಚಾರವು ನಡೆಯಿತು. ಆಮೇಲೆ ಎಕ್ಸ್ರೇ ಆಗ್ತೈತಿ, ತೊಂಟೆ ಅಂದ್ರೆ ಕಫ, ಕಫದ ಪರೀಕ್ಷೆಯನ್ನು ಮಾಡ್ತಾರೆ, ಔಷಧೋಪಚಾರಗಳನ್ನು ಕೊಟ್ಟ ಕೊಟ್ಟು ಕೊಡ್ತಾರೆ. ಇನ್ನು ವೈದ್ಯರು ಬರೆದುಕೊಟ್ಟ ಔಷಧಿಗಳನ್ನು ತಂದು ಕೊಡುವುದಕ್ಕೆ ಮೂರು ದಿವಸಕ್ಕೆ ಕರಿಸಿದ್ದೇಗೌಡನ ಪುಟ್ಟಗಂಟು ಕರಗಿ ಹೋಯಿತು. ಡಾಕ್ಟರ್ ಬರೆದು ಕೊಟ್ಟಂತಹ ಔಷಧಿಗಳೆಲ್ಲ ತೊಗೊಂಡು ಬಂದು ಹಾಂ ಆತನಿಗೆ ಕೊಡಬೇಕಾದ್ರೆ ಮೂರು ದಿವಸಕ್ಕೆ ತಾವು ಮನೆಯಿಂದ ಏನು ತೊಗೊಂಡು ಬಂದಿದ್ರಲ್ಲ ಆ ಎಲ್ಲ ದುಡ್ಡು ಏನಾಯಿತು, ಕರಗಿ ಹೋಯಿತು, ಖಾಲಿ ಆಗಿಬಿಡ್ತು ಅಂತ.
ನಾಲ್ಕನೆಯ ದಿನ ಅವ್ವ ನಿಂಗಮ್ಮ ಮತ್ತು ತಂಗಿ ತಂಗಿಯ ಕಿವಿಯ ಮತ್ತು ತನ್ನ ಕಿವಿಯ ಓಲೆಗಳನ್ನು ಬಿಚ್ಚಿ ತನ್ನ ಅಯ್ಯನಿಗೆ ಏಕೆ ಕೊಡುತ್ತಿದ್ದರೆಂಬುದನ್ನು ಊಹಿಸಿ ತನ್ನ ಪ್ರೀತಿಯ ಅಯ್ಯನನ್ನು ಕರೆದು ಹೇಳಿದ, ಅಯ್ಯ, ನನ್ನನ್ನು ಊರಿಗೆ ಕರ್ಕೊಂಡು ನಡಿ, ನನ್ನ ಹಣೆ ಬರ ಇದ್ದಂಗೆ ಆಗ್ತದೆ. ಆವಾಗ ದುಡ್ಡೆಲ್ಲ ಖಾಲಿ ಆಯಿತು. ನಾಲ್ಕನೇ ದಿವಸ ತಮ್ಮವ್ವ ನಿಂಗವ್ವ ಹಾಗೂ ತನ್ನ ತಂಗಿ ಪದ್ದಿಯ ಕಿವಿಯ ಓಲೆಗಳನ್ನು ಬಿಚ್ಚುವುದನ್ನು ನೋಡ್ತಾನೆ. ಅದನ್ನು ತಮ್ಮ ಅಜ್ಜನ ಕೈಗೆ ಕೊಡ್ತಾ ಇರುವುದನ್ನು ಕಂಡು ತನ್ನ ಪ್ರೀತಿಯ ಅಜ್ಜನಿಗೆ ಏನು ಮಾಡ್ತಾನೆ, ಹೇಳ್ತಾನೆ, ಅಯ್ಯ ನನ್ನನ್ನು ಊರಿಗೆ ಕರ್ಕೊಂಡು ನಡಿ ಅಂತ, ನನ್ನ ಹಣೆ ಬರ ಹೆಂಗೈತಲ್ಲ ಇದ್ದಂಗೆ ಆಗ್ತತಿ ಅಂತ ಹೇಳಿ ಅಜ್ಜನಿಗೆ ಏನು ಮಾಡ್ತಾನೆ, ಹೇಳ್ತಾನೆ. ಹಂಗಲ್ಲ, ಮಾತಾಡಬೇಡ, ನಾನು ಇನ್ನೂ ಬದುಕಿವ್ನಲ್ಲ ಮಗ, ನಿನ್ನ ಉಳ್ ಉಳಿಸ್ಕೋತೀನಿ. ಆವಾಗ ಅಜ್ಜ ಹೇಳ್ತಾನೆ, ನಾ ಇನ್ನೂ ಐತಲ್ಲ ಹಾಗೆಲ್ಲ ಮಾತಾಡಬಾರ್ದು, ನಾ ಇನ್ನೂ ಬದುಕೇನಲ್ಲ ಮಗ, ನಿನ್ನ ನಾನು ಉಳಿಸ್ಕೋತೀನಿ, ಹಾಗೆಲ್ಲ ಮಾತಾಡಬಾರ್ದು ಅಂಥೇಳಿ ಸಮಾಧಾನ ಪಡಿಸ್ತಾನೆ. ಇನ್ನು ತನ್ನ ಮೇಲೆ ಅಯ್ಯನಿಗಿರುವ ಪ್ರೀತಿಗಾಗಿ ಗಾಂಧಿಗೆ ಅಳು ಒಳಗಿನಿಂದ ಗುದ್ದಿಕೊಂಡು ಬಂತು. ಇನ್ನು ನೋಡ್ರಿ, ತನ್ನ ಮೇಲೆ ಅಪಾರವಾದಂತಹ ಪ್ರೀತಿಯನ್ನು ಇಟ್ಟುಕೊಂಡಿರುವಂತಹ ಅಜ್ಜನಿಗಾಗಿ ಗಾಂಧಿಗೆ ಐತಲ್ಲ ಅಳು ಒಳಗಿನಿಂದ ಏನು ಮಾಡ್ತು, ಅತ್ಯಂತ ಭಾರವಾದಂತಹ ದುಃಖ ಆಯಿತು ಆತನಿಗೆ, ಒಳಗಿನಿಂದ ಅಳು ಐತಲ್ಲ ಗುದ್ದಿಕೊಂಡು ಬಂತು ಅಂತ. ತನ್ನ ಪ್ರೀತಿಯ ಅಯ್ಯನ ತೊಡೆಯ ಮೇಲೆ ತನ್ನ ತಲೆ ಮಡಗಿಕೊಂಡು ದೃಷ್ಟಿಗೆ ದೃಷ್ಟಿ ಸೇರಿಸಿ ಹೇಳಿದ. ತನ್ನ ಅಜ್ಜನ ತೊಡೆಯ ಮೇಲೆ ಏನು ಮಾಡ್ತಾನೆ, ಮಲ್ಕೊಂಡಿರ್ತಾನ. ಹಾಂ ಮಲ್ಕೊಂಡು ದೃಷ್ಟಿಗೆ ದೃಷ್ಟಿಯನ್ನು ಸೇರಿಸಿ ಹೇಳ್ತಾನೆ, ಅಯ್ಯ ನಾನು ಸತ್ತು ಹೋದರೆ, ಅಯ್ಯ ನಾನು ಸತ್ತು ಹೋದರೆ ನಮ್ಮ ಹಲಸಿನ ಮರದ ಬುಡದಲ್ಲಿಯೇ ಹಾಕಬೇಕು. ಹಾಗೆ ಹೇಳ್ತಾನೆ, ಒಂದು ವೇಳೆ ನಾನು ಸತ್ತು ಹೋದ್ನಂದ್ರೆ, ಹಾಂ ಅಜ್ಜಗೆ ಹೇಳ್ತಾನೆ, ನಾನು ಸತ್ತು ಹೋದ್ರೆ ನನ್ನನ್ನು ಹಲಸಿನ ಮರದ ಬುಡದಲ್ಲಿಯೇ, ಹಲಸಿನ ಮರದ ಕೆಳಗೆ ಏನು ಮಾಡ್ಬೇಕು, ನನ್ನನ್ನು ಮಣ್ಣು ಮಾಡಬೇಕು ಅಂಥೇಳಿ ಹೇಳ್ತಾನೆ. ಕರಿಸಿದ್ದ ಹುಡುಗಗೌಡ ಬಿಕ್ಕಿ ಬಿಕ್ಕಿ ಅತ್ತು ಬಿಟ್ಟ. ಈ ಮಾತನ್ನು ಕೇಳಿದಾಗ ಅಜ್ಜನಿಗೆ ಐತಲ್ಲ ಬಿಕ್ಕಿ ಬಿಕ್ಕಿ ಏನು ಮಾಡ್ತಾನೆ, ಅಳ್ತಾನೆ. ನಿಂಗಕ್ಕ ಬಿಡ್ತು ಅನ್ನು ಎಂದು ಗಾಂಧಿಯನ್ನು ಗದರಿಕೊಂಡಳು. ಆಮೇಲೆ ಅವನ ತಾಯಿ ನಿಂಗಮ್ಮ ಬಿಡ್ತು ಅನ್ನೋ, ಹಾಗೆಲ್ಲ ಮಾತಾಡಬಾರ್ದು ಅಂಥೇಳಿ ಗಾಂಧಿಯನ್ನು ಏನು ಮಾಡ್ತಾಳೆ, ಗದರಿಸ್ತಾಳೆ. ಆಮೇಲೆ ಪದ್ದಿ ಅಣ್ಣ ಅಣ್ಣ ಎಂದು ಬಿಕ್ಕಳಿಸಿ ಅತ್ತು ಬಿಟ್ಟಳು. ಆಮೇಲೆ ಇಲ್ಲಿ ತನ್ನ ತಂಗಿ ಅಣ್ಣ ಅಣ್ಣ ಅಂಥೇಳಿ ಈ ರೀತಿ ಮಾತನಾಡಿದ್ದನ್ನು ಕೇಳಿ ಬಿಕ್ಕಳಿಸಿ ಏನು ಮಾಡ್ತಾಳೆ ಆಕಿ, ಅತ್ತು ಬಿಡ್ತಾಳೆ. ಇಷ್ಟೆಲ್ಲ ನಡೆಯುತ್ತಿರುವಾಗ ಎಮ್ ಡಿ ಪಾಸ್ ಮಾಡಿರುವ ದೊಡ್ಡ ಡಾಕ್ಟರ್ ಸಾಹೇಬರು ದಯಮಾಡಿಸಿ ಗಾಂಧಿಯನ್ನು ಪರೀಕ್ಷೆ ಮಾಡಿ ಒಂದು ಚೀಟಿಯಲ್ಲಿ ಔಷಧಿಯನ್ನು ಬರೆದು ಆದಷ್ಟು ಬೇಗ ತರಬೇಕೆಂದು ಅಪ್ಪಣೆ ಮಾಡಿ. ಆವಾಗ.
ಇಲ್ಲಿ ಇಷ್ಟೆಲ್ಲ ನಡೀತಿರ್ಬೇಕಾದ್ರೆ ಎಮ್ ಡಿ ಡಾಕ್ಟ್ರ್ ಏನು ಮಾಡಿದ್ರು, ಪಾಸ್ ಮಾಡಿರುವಂಥ ದೊಡ್ಡ ಡಾಕ್ಟ್ರ್ ಬರ್ತಾರೆ. ಹಾಂ ಬಂದು ಗಾಂಧಿಯನ್ನು ಪರೀಕ್ಷೆ ಮಾಡ್ತಾರೆ. ಒಂದು ಚೀಟಿಯಲ್ಲಿ ಔಷಧಿಯನ್ನು ಬರೆದು ಆದಷ್ಟು ಬೇಗ ಇದನ್ನು ತೊಗೊಂಡು ಬರ್ಬೇಕಂತ ಹೇಳಿ ಏನು ಮಾಡ್ತಾನೆ ದೊಡ್ಡ ಡಾಕ್ಟ್ರ್ ಹೇಳ್ತಾರೆ. ಬೇರೆ ರೋಗಿಗಳನ್ನು ನೋಡತೊಡಗಿದರು. ತೊಗೊಂಡು ಬರ್ರಿ ಅಂತ ಹೇಳಿ ಅವ್ರು ಏನು ಮಾಡಿದರು, ಬರೆದು ಕೊಟ್ಟು ಬೇರೆ ಪೇಷಂಟನ್ನು ನೋಡಲಿಕ್ಕೆ ಪ್ರಾರಂಭ ಮಾಡಿದರು. ಮಗಳು ಮತ್ತು ಮೊಮ್ಮಗಳ ಓಲೆಗಳನ್ನು ತೆಗೆದುಕೊಂಡು ಊರಿಗೆ ಬಂದು ಕರಿಸಿದ್ದೇಗೌಡ ಗಿರ್ವಿ ಇಡಲು ಪ್ರಯತ್ನಿಸಿದ. ಇನ್ನು ತನ್ನ ಮಗಳದು ತನ್ನ ಮಗಳ ಮೊಮ್ಮಗಳ ಕಿವಿ ಓಲೆಗಳನ್ನು ತೊಗೊಂಡು ಬಂದು ಕರಿಸಿದ್ದೇಗೌಡ ಐತಲ್ಲ ಊರಿನಲ್ಲಿ ಎಲ್ಲಿಯಾದರೂ ಅದನ್ನು ಒತ್ತಿ ಇಡಲಿಕ್ಕೆ, ಗಿರ್ವಿ ಇಡೋದಂದ್ರೆ ಒತ್ತೆ ಇಡಲಿಕ್ಕೆ ಅದನ್ನು ಏನು ಮಾಡಿತದ ಅದನ್ನು ಈಟು ಕಾಸು ಸಾಲ ತೊಗೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡಿದ, ಸಾಲ ಪಡೆಯಲು ಯತ್ನಿಸಿದ. ಆಮೇಲೆ ಎಲ್ಲೂ ಒಂದು ಪೈಸೆ ಹುಟ್ಟಲಿಲ್ಲ. ಯಾರೂ ಸಹಿತ ಅದ್ರ ಮೇಲೆ ಐತಲ್ಲ ಸಾಲ ಕೊಡಲಿಕ್ಕೆ ಯಾರೂ ಐತಲ್ಲ ಒಪ್ಕೊಳ್ಳಿಲ್ಲ. ಹಾಂ ಆಮೇಲೆ ಏನು ಮಾಡ್ತಾನೆ, ಸಾಲ ಪಡೆಯಲು ಯತ್ನಿಸಿದ, ಒಂದು ಪೈಸೆ ಹುಟ್ಟಲಿಲ್ಲ. ಹಲಸಿನ ಮರ ಕೊಡುವುದಾದರೆ ಕೊಂಡುಕೊಳ್ಳುವುದಾಗಿ ಸುಳಿವು ಸಿಕ್ಕಲು ಇನ್ನೂರ ಐವತ್ತು ರೂಪಾಯಿಗೆ ಮರವನ್ನು ಮಾರಬೇಕಾದರೆ ಎರಡು ದಿನಗಳು ಹಿಡಿದವು. ಆಮೇಲೆ ಯಾರೂ ಐತಲ್ಲ ದುಡ್ಡನ್ನು ಕೊಡಲಿಲ್ಲ. ಕೊನೆಗೆ ಏನು ಮಾಡ್ತಾರೆ, ಇಲ್ಲಿ ಹಲಸಿನ ಮರ ಕೊಟ್ಟರೆ ಐತಲ್ಲ ನಾವು ದುಡ್ಡು ಕೊಡ್ತೇವೆ ಅಂತ ಹೇಳಿದರು. ಹೀಗಾಗಿ ಎರಡು ನೂರ ಐವತ್ತು, ಇನ್ನೂರ ಐವತ್ತು ಅಂದರೆ ಎರಡು ನೂರ ಐವತ್ತು ರೂಪಾಯಿಗಳಿಗೆ ಆ ಮರ ಮಾರ ಆ ಮರವನ್ನು ಮಾರಬೇಕಾದ್ರೆ ಸುಮಾರು ಎರಡು ದಿವಸಗಳು ಏನು ಮಾಡಿದವು, ಕಳೆದು ಹೋದವು. ಹಣ ಪಡೆದು ಕರಿಸಿದ್ದೇಗೌಡ ಬಸ್ಸು ಹತ್ತಿ ಆಸ್ಪತ್ರೆಯ ಬಳಿಗೆ ಬಂದಾಗ ಮಗಳು ನಿಂಗವ್ವ ಬಾಗಿಲಿನಲ್ಲಿಯೇ ಪೆದ್ದಿಯನ್ನು ನಿಲ್ಲಿಸಿಕೊಂಡು ಅಳುತ್ತಾ ನಿಂತಿದ್ದಳು. ನೋಡ್ರಿ, ಇಲ್ಲಿ ಕೊನೆಗೆ ಐತಲ್ಲ ಆ ಮರವನ್ನು ಮಾರಿ ಹಣ ತೊಗೊಂಡು ಬರಬೇಕಾದ್ರೆ ಎರಡು ದಿವಸ ಕಳೆದು ಹೋಗಿತ್ತು. ಆಮೇಲೆ ಬಸ್ಸನ್ನು ಹತ್ತಿಕೊಂಡು ಬಂದಾಗ, ಆಸ್ಪತ್ರೆಯ ಬಳಿ ಬಂದಾಗ ಮಗಳು ಏನು ಮಾಡ್ತಾಯಿದ್ಲು, ಬಾಗಿಲಲ್ಲಿಯೇ ಅತ್ತಗೋತ ಏನು ಮಾಡಿದ್ಲು, ತನ್ನ ಮಗಳನ್ನು ಕರ್ಕೊಂಡು ಅಳ್ತಾ ನಿಂತಿದ್ಲು. ಕರಿಸಿದ್ದೇಗೌಡ ಗಾಂಧಿ ಹೇಗಿದ್ದಾನೆಂದು ಕೇಳಲೇ ಇಲ್ಲ, ಬದಲು ಯಾವಾಗ ಜೀವ ಹೋಯಿತು ಎಂದು ಕೇಳಿದ. ಅಜ್ಜನಿಗೆ ಅವಾಗ ಅನಸ್ತತಿ ಕರಿಸಿದ್ದೇಗೌಡನಿಗೆ ಹಾಂ ತನ್ನ ಮೊಮ್ಮಗ ಸತ್ತು ಹೋಗ್ಯಾನ ಅನ್ನುವಂಥದ್ದು ಗೊತ್ತಾಗಿತ್ತು. ಹೀಗಾಗಿ ಗಾಂಧಿ ಹೆಂಗಿದ್ದಾನ ಅಂತ ಹೇಳಿ ಕೇಳಲೇ ಇಲ್ಲಮ್ಮ, ಅದ್ರ ಬದಲಾಗಿ ಜೀವ ಯಾವಾಗ ಹೋತು ಅಂತ ಹೇಳಿ ಏನು ಮಾಡ್ತಾನೆ ಕೇಳ್ತಾನೆ. ಆಮೇಲೆ ರಾತ್ರಿ ಸರ್ವೊತ್ತಿನಲ್ಲಿ ಹೆಣನ ಮನೆಯಲ್ಲಿ ಮಲಗಿಸವ್ರೆ ಎಂದು ಅಳಲು ಪ್ರಾರಂಭಿಸಿದ ಮಂಗ ಮಗಳನ್ನು ಸಂತೈಸುತ್ತಾ ಕರಿಸಿದ್ದೇಗೌಡ ಹೇಳಿದ. ಆಮೇಲೆ ರಾತ್ರಿ ಸರಿ ಹೊತ್ತಿನಲ್ಲಿಯೇ ಏನು ಮಾಡ್ತು, ಜೀವ ಹೊರಟು ಹೋಯಿತು. ಹಾಂ ಆಮೇಲೆ ಹೆಣದ ಮನೆಯಲ್ಲಿ ಏನು ಮಾಡ್ಯಾರ, ಮಲಗಿಸ್ಯಾರ ಅಂಥೇಳಿ ಜೋರಾಗಿ ಮಗಳ ಅಳಾಕಲಿಕ್ಕೆ ಪ್ರಾರಂಭ ಮಾಡ್ತಾಳೆ. ಮಗಳನ್ನು ಸಮಾಧಾನ ಪಡಿಸುತ್ತಾ ಕರಿಸಿದ್ದೇಗೌಡ ಹೇಳ್ತಾನೆ, ಮನಸ್ಸರು ಮನುಷ್ಯರು ಸಾಯ್ದೆ ಕಲ್ಲು ಸತ್ತದ ಸುಮ್ಕಿರುಮಂತೆ ಎಂದು ಗಾಂಧಿ ಗಾಂಧಿಯ ಹೆಣವನ್ನು ಪಡೆಯಲು ಅಪ್ಪಣೆಗಾಗಿ ದೊಡ್ಡ ಸಾಹೇಬರ ರೂಮಿನ ಕಡೆಗೆ ಹೆಜ್ಜೆ ಹಾಕಿದ. ಆವಾಗ ಮಗಳಿಗೆ ಹೇಳ್ತಾನ, ಮನುಷ್ಯರ ಸಾಯ್ದೆ ಕಲ್ಲು ಸಾಯ್ತಿದೇನು, ಸುಮ್ಮನೆ ಇರು ಅಂತ ಹೇಳಿ ಏನು ಮಾಡ್ತಾನೆ, ಮಗಳನ್ನು ಸಮಾಧಾನಪಡಿಸಿ ಗಾಂಧಿಯ ಹೆಣವನ್ನು ತಗೊಂಡು ಬರಲಿಕ್ಕೆ ಹಾಂ ಅಪ್ಪಣೆಗಾಗಿ ದೊಡ್ಡ ಡಾಕ್ಟರ್ ಕಡೆಗೆ, ಡಾಕ್ಟರ್ ರೂಮಿನ ಕಡೆಗೆ ಏನು ಮಾಡ್ತಾನೆ ಆತ ಹೋಗ್ತಾನೆ. ಕೊನೆಗೆ ಆ ಗಾಂಧಿ ಆಸೆಗೆ ಅಂತ ಆತನನ್ನು, ಆತನ ಹೆಣವನ್ನು ತಗೊಂಡು ಕೊನೆಗೆ ಹಲಸಿನ ಮರದ ಕೆಳಗೆ ಆತನನ್ನು ಏನು ಮಾಡ್ತಾನೆ, ಮಣ್ಣು ಕೊಡ್ತಾನೆ. ಆತನ ಆತ್ಮಕ್ಕೆ ಶಾಂತಿಯನ್ನು ಕೋರ್ತಾನೆ ಅನ್ನುವಂಥದ್ದು ಇದರಿಂದ ಗೊತ್ತಾಗ್ತದೆ. ಈ ರೀತಿಯಾಗಿ ಬಡವರು ಅಸಹಾಯಕರಾಗಿ ಹಣವಿಲ್ಲದೆ ಕೊನೆಗೆ ಐತಲ್ಲ ಜೀವನವನ್ನು ಐತಲ್ಲ ವ್ಯರ್ಥವಾಗಿ ಐತಲ್ಲ ಆ ರೋಗದಿಂದ ಅವರು ಕಳ್ಕೊಳ್ಳಬೇಕಾದಂಥ ಪರಿಸ್ಥಿತಿ ಭಾರತದೊಳಗೆ ಇಂದಿಗೂ ಸಹಿತ ಅದು ಮುಂದುವರಿತಾ ಇದೆ ಅನ್ನುವಂಥದ್ದು ಕಾಣ್ಬೋದು. ಆಮೇಲೆ ಪ್ರತಿಯೊಂದು ಪರೀಕ್ಷೆಗೆ ಅಪಾರವಾದಂಥ ವೈದ್ಯಕೀಯ ವೆಚ್ಚವನ್ನು ಕೊಡಲಿಕ್ಕೆ ಅವರಿಂದ ಅಸಾಧ್ಯವಾಗ್ತತಿ. ಇಂತಹ ಕಾರಣಕ್ಕಾಗಿ ಈ ಬಡವರ ಅಸಹಾಯಕ ಸ್ಥಿತಿಯನ್ನು, ಶೋಷಣೆಯನ್ನು, ಅನ್ಯಾಯವನ್ನು ಪ್ರತಿಯೊಂದನ್ನು ಸಹಿತ ಇಲ್ಲಿ ಲೇಖಕರು ಎಳೆ ಎಳೆಯಾಗಿ ಬಿಡಿಸಿರುವುದನ್ನು ನಾವು ಕಾಣ್ಬೋದು. ಇಲ್ಲಿ ಬರುವಂತಹ ಪ್ರತಿಯೊಂದು ಪ್ರಶ್ನೋತ್ತರಗಳನ್ನು ಸಂದರ್ಭ ಒಂದು ಮಾರ್ಕ್ಸ್, ಒಂದು ಅಂಕದ ಪ್ರಶ್ನೆ, ಎರಡು ಅಂಕದ ಪ್ರಶ್ನೆ ಹಾಗೂ ನಾಲ್ಕು ಅಂಕದ ಪ್ರಶ್ನೆ ಎಲ್ಲವನ್ನು ಸರಿಯಾಗಿ ಐತಲ್ಲ ಬರೆದುಕೊಂಡ ಅಭ್ಯಾಸವನ್ನು ಮಾಡಿ. Thank you students.